ಬೋಧನಾ ನೈಪುಣ್ಯತೆ, ಟೀಚಿಂಗ್ ಆಪ್ಟಿಟ್ಯೂಡ್, ಟೀಚಿಂಗ್ ಸ್ಕಿಲ್ಸ್ ಎಂದರೆ ಒಬ್ಬ ಶಿಕ್ಷಕನು ವಿದ್ಯಾರ್ಥಿಗಳಿಗೆ ಪರಿಣಾಮಕಾರಿಯಾಗಿ ಜ್ಞಾನ, ಕೌಶಲ್ಯ ಮತ್ತು ಮೌಲ್ಯಗಳನ್ನು ಬೋಧಿಸುವ ಸಾಮರ್ಥ್ಯ. ಇದು ಕೇವಲ ಪಾಠ ಹೇಳುವುದಲ್ಲ, ಬದಲಾಗಿ ವಿದ್ಯಾರ್ಥಿಗಳಲ್ಲಿ ಆಸಕ್ತಿ, ಪ್ರೇರಣೆ ಮತ್ತು ಚಿಂತನೆ ಮೂಡಿಸುವ ಕೌಶಲ್ಯ. ಬೋಧನಾ ನೈಪುಣ್ಯತೆಯ ಪ್ರಮುಖ ಅಂಶಗಳು. ಒಂದು, ಸಂವಹನ ಕೌಶಲ್ಯ, ಕಮ್ಯುನಿಕೇಷನ್ ಸ್ಕಿಲ್ಸ್. ಸ್ಪಷ್ಟವಾಗಿ, ಸರಳವಾಗಿ ಮತ್ತು ಮನವರಿಕೆಯಾಗುವಂತೆ ಬೋಧಿಸುವ ಸಾಮರ್ಥ್ಯ. ಮಾತಿನ ಜೊತೆಗೆ ಶರೀರ ಭಾಷೆ, ಮುಖಭಾವ ಮತ್ತು ದೃಷ್ಟಾಂತಗಳನ್ನು ಬಳಸುವುದು. ಎರಡು, ವಿದ್ಯಾರ್ಥಿ ಕೇಂದ್ರಿತ ಬೋಧನೆ, ಲರ್ನರ್ ಸೆಂಟರ್ಡ್ ಅಪ್ರೋಚ್. ವಿದ್ಯಾರ್ಥಿಯ ಅವಶ್ಯಕತೆ, ಆಸಕ್ತಿ, ಮಟ್ಟವನ್ನು ಪರಿಗಣಿಸಿ ಬೋಧನೆ. ಪ್ರಶ್ನೋತ್ತರ, ಚರ್ಚೆ, ಚಟುವಟಿಕೆಗಳ ಮೂಲಕ ಕಲಿಕೆ. ಮೂರು, ಪ್ರೇರಣೆ, ಮೋಟಿವೇಶನ್. ವಿದ್ಯಾರ್ಥಿಗಳಲ್ಲಿ ಕಲಿಯುವ ಆಸಕ್ತಿ ಮತ್ತು ಕುತೂಹಲವನ್ನು ಬೆಳೆಸುವುದು. ಹೊಗಳಿಕೆ, ಪ್ರೋತ್ಸಾಹ, ಸ್ಪರ್ಧಾತ್ಮಕ ಚಟುವಟಿಕೆಗಳ ಮೂಲಕ ಪ್ರೇರಣೆ ನೀಡುವುದು. ನಾಲ್ಕು, ವಿಧಾನ ಶೈಲಿ, ಮೆಥಡಾಲಜಿ. ಉಪನ್ಯಾಸ, ಪ್ರಾಯೋಗಿಕ, ಗುಂಪು ಚರ್ಚೆ, ಕೇಸ್ ಸ್ಟಡಿ, ಪ್ರಾಜೆಕ್ಟ್ ಇತ್ಯಾದಿ ವಿಭಿನ್ನ ವಿಧಾನಗಳನ್ನು ಬಳಸುವುದು. ಐದು, ಮೌಲ್ಯಮಾಪನ, ಎವ್ಯಾಲ್ಯೂಯೇಷನ್. ಪರೀಕ್ಷೆ, ಕ್ವಿಜ್, ಅಸೈನ್ಮೆಂಟ್ಗಳ ಮೂಲಕ ವಿದ್ಯಾರ್ಥಿಯ ಪ್ರಗತಿಯನ್ನು ಅಳೆಯುವುದು. ಪ್ರತಿಕ್ರಿಯೆ, ಫೀಡ್ಬ್ಯಾಕ್ ನೀಡುವುದು. ಆರು, ತಂತ್ರಜ್ಞಾನ ಬಳಕೆ, use of technology. Smart class, audio video ಉಪಕರಣ, ಆನ್ಲೈನ್ ಟೂಲ್ಗಳು ಬಳಸುವುದು. ಏಳು, ನೈತಿಕತೆ ಮತ್ತು ಮೌಲ್ಯಗಳು, ಎಥಿಕ್ಸ್ ಮತ್ತು ವ್ಯಾಲ್ಯೂಸ್. ಶಿಕ್ಷಕನು ವಿದ್ಯಾರ್ಥಿಗಳಿಗೆ ಮಾದರಿಯಾಗಿರಬೇಕು. ಪ್ರಾಮಾಣಿಕತೆ, ಶಿಸ್ತಿನೊಂದಿಗೆ ಬೋಧನೆ. ಎಂಟು, ಸಹಾನುಭೂತಿ ಮತ್ತು ಸಹನೆ, ಎಂಪತಿ ಮತ್ತು ಪೇಷನ್ಸ್. ವಿದ್ಯಾರ್ಥಿಗಳ ಪ್ರಶ್ನೆಗಳಿಗೆ ಸಹನಶೀಲವಾಗಿ ಉತ್ತರಿಸುವುದು. ಪ್ರತಿಯೊಬ್ಬ ವಿದ್ಯಾರ್ಥಿಯ ಶೈಲಿ, ಸಾಮರ್ಥ್ಯ ಅರ್ಥೈಸುವುದು. ಸಾರಾಂಶ: ಬೋಧನಾ ನೈಪುಣ್ಯತೆ ಎಂದರೆ ಜ್ಞಾನ ಸಂಕಲನ, ಕೌಶಲ್ಯ ಸಂಕಲನ, ನೈತಿಕತೆಗಳ ಸಮನ್ವಯ. ಉತ್ತಮ ಶಿಕ್ಷಕನು ಕೇವಲ ಪಾಠ ಹೇಳುವವನು ಅಲ್ಲ, ಬದಲಾಗಿ ವಿದ್ಯಾರ್ಥಿಗಳ ಜೀವನವನ್ನು ರೂಪಿಸುವ ಮಾರ್ಗದರ್ಶಕ. ನಿಮಗೆ ಇದನ್ನು ಕೆಎಸ್ಇಟಿ ಪೇಪರ್ ಒಂದು ಇನ್ನುಳಿದ ವಿಷಯಗಳ ಬಗ್ಗೆ ಮಾಹಿತಿ ಬೇಕಾದರೆ ಮುಂದಿನ ವಿಡಿಯೋದಲ್ಲಿ ಕಾಯಿರಿ ಮತ್ತು ಹೆಚ್ಚಿನ ಮಾಹಿತಿಗಾಗಿ ಈ ಚಾನೆಲ್ನನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.